ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೊಂತಿದ್ದೀನಿ. ಅಂದ್ರೆ ಇವತ್ತು ವಿಶೇಷ ದಿವಸ, ಮಂಗಳಗೌರಿ ವ್ರತವನ್ನು ಆಚರಿಸೋರು, ಇವತ್ತು ಆಚರಿಸಕ್ ಆಗದೆ ಇರೋರು ಬರೀ ಒಂದು ಅರ್ಶಿನ ಕುಂಕುಮ ಇಟ್ಟು ತಾಯಿನ ನೆನೆಸ್ಕೊಂಡು ಇವತ್ತಿನ ಸಂಜೆ ಒಂದ್ ಐದ್ ಜನಕ್ಕೆ ಅರ್ಶಿನ ಕುಂಕುಮ ಕೊಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ, ಸಂಪತ್ತು ಅನ್ನೋದು ವೃದ್ಧಿ ಬರುತ್ತೆ. ನಿಮ್ಗೆ ಆ ಗೌರಿ ತಾಯಿ ಆಶೀರ್ವಾದ ಅನ್ನೋದು ಖಂಡಿತ ಇರುತ್ತೆ. ಅದು ಯಾವ ತರ ದಾನ ಮಾಡ್ಬೇಕು ಅಂದ್ರೆ ಕೆಂಪು ಕಲರ್ ಬಟ್ಟೆ, ಕೆಂಪು ಕಲರ್ ಬಟ್ಟೆ ಕೊಡ್ಬೋದು, ಅಥವಾ ಕೆಂಪು ಕಲರ್ ಬಳೆ ಕೊಡ್ಬೇಕು, ಅಥವಾ ಕೆಂಪು ಕಲರ್ ದಾರ, ಕೈ ಕಟ್ಕೊಳ್ಳೋ ಅಂತ ದಾರ ಆಗ್ಬೋದು, ಬಳೆ ಆಗ್ಬೋದು, ಅಥವಾ ಕೆಂಪು ಕಲರ್ ಬಟ್ಟೆ ಯಾರಿಗೆ ನೀಡ್ಫುಲ್ ಇದೆಯೋ ಅಂತವ್ರಿಗೆ ಕೊಡ್ಬೋದು, ಅಥವಾ ಮುತ್ತೈದರನ್ನ ಕರೆದು ಒಂದ್ ಐದ್ ಜನಕ್ಕೆ ತಾಂಬೂಲ ಅನ್ನೋದು ಇವತ್ತು ಕೊಟ್ರೆ ಅಂತೂ ನಿಮ್ಗೆ ಸಂಪತ್ತು ಅನ್ನೋದು ವೃದ್ಧಿ ಆಗುತ್ತೆ. ಜೊತೆಗೆ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೇನೂ ಇರುತ್ತೆ. ಮನೆ ಮಂದಿಗೆಲ್ಲ ಇವತ್ತಿನ ವಿಶೇಷವಾಗಿ ಈ ಪೂಜೆ ಮಾಡ್ಕೊಂಡು ಈ ದಾನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.